ಇವಾಗ ನೋಡ್ರಿಪ್ಪ ಮನೆಗೆ ಬಂದಿರಿ ನಾವು. ಅಯ್ಯಪ್ಪ ಗಾಡಿ ಹೊಡೆಯೋರು ಇದಿರ್ಬೇಕ್ರಿ ಅಲ್ಲೆಲ್ಲ ಇದ್ರಾಗ ಹೊಲ್ದಾಗ ಪಲ್ದಾಗ ಕರ್ಕೊಂಡು ಹಗುರಾಗದು. ಹಾಂ ಹಾಂ ಅವರು ಇದಕ್ಕೆ ಹೋಗಾಕ್ರಿ ಈಗ ಆಚೆ ಕಡೆ ದಾಟಾಕ ರೆಡಿ ಆಗಕತ್ತಾರ ಅವ್ರೀಗ. ಹೋಗನ್ರಿ ಅಲ್ಲಿ ಹೋಗಿ ಇಲ್ಲಿ ಬಂದ್ರೆ ಬಂದು ಮತ್ತೊಂದು ಸ್ವಲ್ಪ ಅನ್ನ ಉಂಡೆ ಇಲ್ಲಿನೂ ಬಂದ್ರೆ ಬಾರೆ ಮುಂದೆ ಹೋಗ್ಬರ್ನ ಆಗ ಹಂಗ ದಾಟಿ ಬರಂಬರ್ರಿ.
ಒಲ್ವಾನ.
ಅಲ್ಲೇನು ಹೋಗೋದ್ ಬೇಡ ಬಾ ಆ ಕಡೆಗೆ, ಇದು ದೇವಸ್ಥಾನಕ್ಕೆ ಹೋಗೋದ್ ಬೇಡ ಬಾ, ಅಲ್ಲಿ ಭಾಳ ಜೀ ಅಂತೈತಿವ. ಹಿಂಗ ಹೋಗಿ ದಾಟಿಗೆ ಅಂತ ಬರಂಬರ್ರಿ. ಇವಾಗ ನೋಡ್ರಿ ನಾವು ಸ್ಟೀಮರ್ ದಾಟಾಕ ಹೋಗಾಕತ್ತೀರಿ ಈಗ. ಹೊಂಟ್ರ ನಮ್ಮ ರೇಷ್ಮಾನ ನಮ್ಮ ದವಲ್ ಬೀರಿ. ನಮ್ಮ ಈಕಿ ಬರಲಿಲ್ಲ, ಮುಂತ ಬರಲಿಲ್ಲ ರೀ. ಮತ್ತು ಯಾಕಂದ್ರೆ ನೋಡ್ರಿ ಈಗ ಬೆಳಗ್ಗಿದ್ದ ಅಂದ್ರೆ ಒಂದು 30 ಎಗ್ ರೈಸ್ ಹೋಗ್ಯಾವ್ರಿ ಅಂತ್ರಿ ಪ್ಲೇಟ್. ಮತ್ತು ಅವು ಬಾಡೆಗ್ ಅಂತಾರಲ್ಲ ಅವು ಫುಲ್ ರಶ್ ಇತ್ತಂತ್ರಿ ನಾವು ಕಪ್ಪದ ಗುಡ್ಡಕ್ಕೆ ಹೋಗೋದ್ರೊಳಗೆ ಅಂದ್ರೆ. ಹಂಗಾಗಿ ಒಲ್ ತಡಿವಾ ಚಾಚಿ ಅಂದ್ಲ, ಆಯ್ತು ತೋರ್ವ ನೀವು ವ್ಯಾಪಾರ ಮಾಡ್ರಿ ಅಂತ ಬಂದಿರಿ ನಾವು. ಯಾಕ್ರಿ ಇಲ್ಲಿ ಯಾಕೆ ಟೆಂಟ್ ಹೋಗಿದ್ರಿ ಈಗ?
ಸ್ಟೀಮರ್ ಹಚ್ಚಕ್ ಹೋಗಿ.
ಹಂಗೆ ಅವಸರ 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 ಮಾಡಿದ್ರು ನೋಡ, ಹಚ್ಚ ಕಡೆ ಹೋಗೈತ್ರಿ ಸ್ಟೀಮರ್ ಈಗ ನೋಡ್ರಿ. ತಡಿ ಸ್ವಲ್ಪ ಜೂಮ್ ಮಾಡ್ತೀನಿ, ಅದನ್ನ ಗೊತ್ತಾಕೈತ್ರಿ. ಹ್ಞೂ ಅದು ಯಾವ ಕಡೆ ಹೋಗೈತ್ರಿ, ಅಚ್ಚ ಕಡೆ ಹೋಗೈತ್ರಿ. ಈಗ ಮಂದಿ ಕುಂದಿರ್ಸ್ಕೊಂಡಾರ ಏನ್ರಿ ಬರ್ತೈತ್ರಿ ಈಗ.
ಇಲ್ಲಿ.
ಏ ಸುಮ್ಮಂದ್ರಲ್ಲೇ ಏನ ನೋಡ್ರಿ, ಹುಂಚೆ ಹಣ್ಣು ತಿನ್ನಾಕ ಒದ್ದಾಡಕತ್ತಾರ ಇವ್ರು.
ನನಗೆ ಕೊಡುವೆ ಏನು
ಮೊದ್ಲು ನಾ ತಿನ್ನಾಕ ಒದ್ದಾಡಕತ್ತೀನಿ ಹುಂಚೆ ಹಣ್ಣು ರೀ.
ಅದ್ರ ಜೊತೆಗೆ ಉಪ್ಪು ಖಾರ ಆಗ್ಬೇಕು ಒಂದು ಸ್ವಲ್ಪ, ಚಲೋ ಆಕತಿ.
ಕಾಡವೆ ನನಗೆ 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 ನನಗೆ.
ಹ್ಞೂ
ದಾಳ್ವಿ ಬಾಯಾಗ ನೀರ್ ಬರಾಕತ್ತಾವು, ದಾಳ್ವಿ ಬಾಯಾಗ ನೀರ್ ಬರಾಕತ್ತಾವ ಈಗ.
ಹೌದಾ?
ಅದ್ರ ಕುಟ್ಟಾಗ ಉಪ್ಪು ಖಾರ ಆಗ್ಬೇಕು, ಮಸ್ತ್
ತಮ್ಮಲಲ್ಲಿ
ತರೋಣ ಈಗ,
ಆಕತಿ.
ಸರಿ
ತರೋಣ ಹೋಗಿ ತಡಿ ಈಗ.
ಹಾಂ,
ತಂಬರ್ಲ ಇಲ್ಲಿ ಇನ್ನೊಂದು
ನಿಮ್ಮ ಮನೆಗೆ ಒಂದು ಫೋನ್ ಹಚ್ಚ ತಗೊಂಬರ್ತಾನ ಉಪ್ಪು ಖಾರ ತಗೊಂಬರ ಉಪ್ಪ ಅನ್ನ.
ಸರಿ ಇದೆ.
ಚಂಕ ಬಿಟ್ಟವು.
ಹುಂಚಿ ಹಿಡ್ದು ಬಿಡೋಕ ಕುಂತ ಹುಂಚಿಕಾಯಿ ತಿನ್ನತ್ತಾರ ಅವ್ರು.
ಊಟವನ್ನ ಹಚ್ಚಿ
ಹಿಂಗ ತಿನ್ಬೇಕನ್ನ ಯಾಕೆ ಹಂಗ ತಿಂದ್ ಚಲೋ ಅನ್ಸಲ್ಲ.
ಬಂತದೆ.
ಸ್ಟೀಮರ್ ಈ ಕಡೆ ಬಂತ್ರಿ. ಆದ್ರೂ ನಮ್ಮ ಅಷ್ಟ ಜನಕ್ಕ ಇದು ಮಾಡಂಗಿಲ್ಲ, ಬಸ್ ಬರ್ತಾವಲ್ರಿ, ಬಸ್ಸಿನ ಜನದ ಕೂಡ ಹೋಗೋದ್ ಮತ್ತೆ ವಾಪಸ್ ಹೋತ ಬಸ್ ಈಗ.
ಬಸ್ ಹೋತಿ
ಅವ ಮಂದಿನ ಏನು ಮತ್ತೆ ಮಂದಿ ಬಂದ್ರಿ ಈಗ?
ಈಗ ಬಸ್ ಬಂತು ಈಗ ಒಂದು ಹೋತ ಹೆಬ್ಬಾಳಕ್ಕೆ ಹೋತ ಈಗ 4ರ ಬಸ್ ಹೋತ.
ಹೌದನ?
ಏನ್ ಬಿಡ್ತಾರನ ಈಗ 4.
ಸ್ಟೀಮರ್ ಅಂತ ಬಂತ ಹಂಗಾದ್ರ ನೋಡಂ ಬರ್ರಿ. ನೋಡ್ರಿ ಸ್ಟೀಮರ್. ನೋಡ್ರಿಪ್ಪ ಸ್ಟೀಮರ್ ಬಂತ್ರಿ ಈ ಕಡೆಗೆ. ಎಷ್ಟು ಗಾಡಿ ಅದ ನೋಡ್ರಿ ಇಲ್ಲಿ, ಗಾಡಿ ಅನ್ಸದ. ಹೋಗನ್ರಿ ನಾವು. ನಡ್ರಿ ಹಿಂದಕ್ಕೆ ನಡ್ರಿ ಈ ಕಡೆ.
ಇವಾಗ ನೋಡ್ರಿಪ್ಪ ಇಲ್ಲಿ ಬಂದಿರಿ ನಾವು. ಈಗ ಸ್ಟೀಮರ್ ಬಿಡ್ತಾರ್ರಿ. ಆಸಿಫ್ನು ಬಂದಾನ, ಎಲ್ಲ ಗಾಡಿ ಇದ್ದದ್ದು ಗಾಡಿ ಹಾಕಕತ್ತಾರೆ. ಮತ್ತೆ ಹೋಗನ್ರಿಪ್ಪ ಈಗ. ಈಗ ಅಷ್ಟು ದೂರ ಹೋಗ್ಬೇಕು ನೋಡ್ರಿ ನಾವು.
ನಾ ಹೊಡ್ತೇನೆ ನಾ ಮತ್ತೆ.
ಸ್ಟೀಮರ್ ಚಲೋ ಆತ್ರಿ ನಮ್ದು.
ಹಿಡ್ಕೊ ಅಲ್ಲಿ ಮ್ಯಾಗ ಹತ್ತು ಬಿಡ.
ಹೋಗನ್ರಿ ಈಗ. ರೀ ಕೆಳಗೆ ಕಾಲ್ ಪಾಲ್ ಹಾಕ್ಬೇಡ್ರಿ.
ಸುಮ್ಮನೆ ನಿಂದ್ರ.
ಹೋಗನ್ರಿ ಈಗ. ಈಗ ಈ ತರ ಕಾಣೋದು, ಆಮೇಲೆ ಅಲ್ಲಿ ಹೋಗಿದ್ಮೇಲೆ ಹೆಂಗ್ ಕಾಣೋದು ನೋಡ್ರಿ.
ಅಪ್ಪ
ನೋಡ್ರಿ
ಹೋಗ್ಯದ ಹೋಗಿ ಜಗ್ಗೈತಿ. ಓಯ್ ಏನು
ಇಲ್ಲಿ ನೋಡ್ರಿಪ್ಪ ನೀರು, ಅವ್ವ ಡುಮ್ಮಕ್ ಹೊಡ್ಯಾಕೈತ್ರಿ ಹೊಳಿ ನೋಡ್ರಿ.
ಅಲ್ಲಿ.
ಈಗ ಈ ಕಡೆ ದಂಡಿಗೆ ಬಂದೀವ್ರಿ ನಾವು. ಇವಾಗ ನೋಡ್ರಿ ಆ ಕಡೆಗೆ ಹೋಗಿ ಈ ಕಡೆಗೆ ಬಂದಿರಿ, ನಮ್ಮ ಕಡೆ ಬಂದ್ಬಿಟ್ಟಿರಿ. ಮತ್ತೆ ವಾಪಸ್ ಆ ಕಡೆ ಗುಡಿ ಪಡಿಗೆ ಹೋಗೋದಿತ್ರಿ, ಹೋಗ್ಲಿಲ್ಲರಿಪ್ಪ, ಯಾಕಂದ್ರ ಸಾಯಂಕಾಲ ಆಗೈತ್ರಿ. ನಮ್ ದೌಲ್ ಬಿ ಕೂಸಿನ ಒಂದ್ ಕಟ್ಕೊಂಬಂದಾಡ್ರಿ. ಆಕೆ ನಮ್ಮ ಅವ್ವನ ಕೈ ಕೊಟ್ಟು ಬಂದ್ರ ಹೋಗಿ ಬರ್ತಿದ್ವಿ. ಸಂಜೆ ಮುಂದಾಗಿ ಸಣ್ಣ ಕೂಸಿ ಕಟ್ಕೊಂಡು ಆ ಕಡೆಗೆಲ್ಲ ಹೋಗ್ಬಾರ್ದಲ್ರಿ, ಹಂಗಾಗಿ ವಾಪಸ್ ಬಂದ್ಬಿಟ್ಟಿರಿ ನಾವು. ನೋಡ್ರಿ ನೀರು ಹೆಂಗ ಸುಳಿ ತಿರ್ದಂಗೆ ತಿರ್ದೈತ್ರಿ ನೋಡ್ರಿ ಇಪ್ಪ. ನೋಡ್ರಿ. ನಾವ್ ಆ ಕಡೆ ಹೋಗಿ ಈ ಕಡೆ ಬರ್ದ್ರಂಗ ಮುಂತ ಚಾ ಅಂತ ರೆಡಿ ಇರ್ತಾರತ್ರಿ. ಚಾ ಕುಡ್ದು ಹೋಗಂತ ಬರ್ರಿ ಅಂದ, ಮತ್ತೆ ಚಾ ಕುಡಿಯಾಕ ಕೂತ್ಕೊಂಡಿವ್ರಿ ಈಗ. ತಂಬರ್ವಾ ಅಲ್ಲ ಹೋಗಿ ಊಟ ಮಾಡಕತ್ತಾನ ಈಗ
ನೀನ್
ತಗೋ ನೀನ್. ವ್ಯಾಪಾರ ಹೆಂಗತ್ವ ಇವತ್ತ?
ಇವತ್ತು ಮಸ್ತ್ ವ್ಯಾಪಾರ.
ಹೌದಾ? ಅದ ಅಮ್ಮೋರ್ ಕಾಲಿಟ್ಟಿದ್ಮೇಲೆ ನಮ್ದು ಮಸ್ತ್ ಆಗಬೇಕಾ?
ಇವತ್ತು ವ್ಯಾಪಾರ ಇರೋ ಸಂಬಂಧ ಇಷ್ಟ ಆದ್ರೂ ಜಳಕಿಲ್ಲ ಏನಿಲ್ಲ, ಮನೆಗೆ ಹೋಗಿಲ್ಲ ನಾನು.
ಜಳಕ್ಕಿಲ್ಲ ಏನಿಲ್ಲ. ಹೌದೌದು. ಇರ್ಲಿ ಇರ್ಲಿ, ವ್ಯಾಪಾರ ಆಗ್ಲಿ ಮೊದಲು, ಆಮ್ಯಾಕ ರಾತ್ರಿ ಮಕ್ಕ ಮುಂಚೆ ಹಾಕೊಂಡು ಮಕ್ಕೊಂತಂತಿ.
ಇಲ್ಲಿ ನೋಡ್ರಿಪ್ಪ, ಮತ್ತೆ ಮನೆಗೆ ಬಂದಿರಿ. ಮನೆಗೆ ಬಂದ್ಬಿಟ್ಟಂದ್ರೆ ಮತ್ತೆ ಇಲ್ಲಿ ಚಾ ಮಾಡ್ಯಾರಿ. ಮತ್ತೇನೋ ಟೋಸ್ಟ್ ಗೀಸ್ಟ್ ಏನೋ ತಗೊಂಬರ್ತಾರಂತ್ರಿ. ಬ್ರೆಡ್ ಟೋಸ್ಟ್ ಹೊಡ್ತಾ ಹೊಡೆದ ಅಲ್ಲಿ ಕುಂದ್ರಾನ. ಎಲ್ಲಿ ಏನು ಕೊಡ್ತಾರೆ ಎಲ್ಲ ಕಡೆ.
ಕಪ್ಪತ್ ಗುಡ್ಡ ನೋಡಿ ಬಂದು ಸುಸ್ತಾಗೈತಿ.
ಹಾಂ, ಕಪ್ಪತ್ ಮಲ್ಲಣ್ಣ ನೋಡಿ ಬಂದು ನಮಗೂ
ಬರ್ರಿ ದೊಡವ, ನೀನೊಂದು ಎಗ್ ರೈಸ್ ಮಾಡುವಂತ, ಎಗ್ ರೈಸ್ ಮಾಡುವಂತ.
ಟೋಸ್ಟನ ಹನುಮಪ್ಪನ ಗುಡಿ ಮುಂದ.
ಹನುಮಪ್ಪನ ಗುಡಿ ಮುಂದೆ ರೈಸ್ ಮಾಡ್ಬೇಕಂತ ದೊಡ್ಡವ. ನಿಮ್ ಪ್ಯಾನ್ಸ್ ಇದನ್ನ ಮೆಸೇಜ್ ಮಾಡ್ಯಾರ.
ನಮ್ಮ ವ್ಯೂವರ್ಸ್. ಟೈಮ್ ಈಗ 7 ಗಂಟೆ ಆತ್ರಿ. ಏನು ಮಾಡಕತ್ತಿ ರೇಷ್ಮಾ?
ಇದು ಹೋಳಿಗೆ ಮಾಡಕ್ಕೆ ಹಾಳಿ.
ಹೋಳ್ಗಿತ್ತ ನಿನ್ನ?
ಹಾ, ಹೋಳಿಗಿತ್ತ, ಅದಕ್ಕೆ ಹೋಳಿಗೆ ಮಾಡಿದ್ರ
ಹಾಂ, ಮಾಡಂಗಾರ ಬಿಸಿ ಬಿಸಿ ಹೋಳಿಗೆ. ತುಪ್ಪಿಲ್ಲ?
ತುಪ್ಪ ಸ್ವಲ್ಪ ಹೆಚ್ಚೈತಿ, ಸ್ವಲ್ಪ ಐತಿ, ನಿನಗಾಕತಿ.
ಆಯ್ತು ಹೋಗಿಲ್ಲ. ಅಯ್ಯ, ಎಲ್ಲರಿಗೆ ಆಗ್ಬೇಕು, ನನಗೆ ಅಷ್ಟೇ ಯಾಕದು?
ನಿನಗೆ ನಿಮ್ಮ ತಂಗಿಗೆ ಹಾಕತ್ಯಾ?
ಹಾಂ ಹಾಂ,
ನೀನು ನಿಮ್ಮ ತಂಗಿ ತಿಂದ್ರೆ ಅವಾಗ ಉಂಟೆ ಹೋಳಿಗೆ.
ಅದ್ರಾಗ ಬಿಸಿ ಬಿಸಿ ಹೋಳಿಗೆ ಒಳಗೆ ತುಪ್ಪ ಅವಕ್ಕೂ ಮಾಡಿ ಮಾಡಿ ಮಾಡ್ಲೆ ನಾನು ಹೋಳ್ಗಿನ?
ಮಾಡ್ತೇನೆ. ಹಾಂ, ಬೇಡವಾ, ಮಾಡ್ತೇನೆ ಮಾಡ್ತೇನೆ, ಹೋಳಿಗೆ ಮಾಡ್ತೇನೆ.
ಹೋಳ್ಗೆ ಮಾಡ್ಲೆ ನಾನು? ಮಾಡ್ತೀಯ? ಇವ ಇವತ್ತು ಕಪ್ಪದ ಗುಡಕ್ಕೆ ಹೋಗಿ ಬಂದು ನನ್ನ ಕಾಲ ಮುಂದಕ್ಕೆ ಹಾಕಕ್ಕೆ ಬರೋಲ್ವ ಇವ ಇವತ್ತು.
ಹ್ಞೂ, ಸ್ವಲ್ಪ ಗುಳಿಗೆ ತಗೊಂಡ್ ಮಕ್ಕೊಂಡ್ಬಿಡು ಚಚಿ ಉಂಡ.
ಮಾಡ್ಬಿಟ್ಟು ಹಿಂದ ಇದು ಏನು ಇಲ್ಲಿ ಹಿಂಬಡ್ದ ಕೆಳ ಇದು ಮ್ಯಾಲೆ ಹಿಂದ ಇವ ಕಂಡನ ಹೊಡ್ದಂಗೆ ಆಗ್ಬಿಡ ನನಗೆ.
ನಡ್ಕೊಂತ ಹೋಗಿ ಇದು ಮಾಡಿ ಅಲ್ಲ, ಭಾಳ ಸುಸ್ತಾಗೈತೆ ಚಚಿ ಮಗನ ನಿಂದು ಭಾಳ.
ಹ್ಞೂ ಹ್ಞೂ ಇವ ಸುಸ್ತಾಗೈತಿ ಇವ ಇವತ್ತು ಫುಲ್ಲು ಸುಸ್ತು. ಎಲ್ಲಿ ಹೋದ ಹುಡುಗರು?
ಹುಡ್ರ ಆಡಕ ತೋಟಕ್ಕೆ.
ನಾನು ಅಡ್ಡ ಆದ್ರೂ ನಿದ್ದೆ ಹತ್ತಲಿಲ್ಲ, ಎಲ್ಲದ ಕೈ ಎದ್ದೆ ಕೊಡಿಕ್ಯಂಡು ನಂಗೆ ನಿದ್ದೆನ ಬರಂಗಿಲ್ಲ.
ಈ ಗುಳಿಗೆ ತಗೊಂಡ್ ಮಕ್ಕೊಂಡ್ ತಡಿ.
ಅಷ್ಟ ಮಾಡ್ತೀನಿ ಇವ.
ಈಗ ಒಂದು ಗಂಟೆ ಗುಳಿಗೆ ಅದನ್ನ ಉಂಡೆ ಅಲ್ಲಿ ಗುಡ್ಯಾಕ ಕುಂತಾಳ ಹುಡುಕಂದ್ರ.
ಅವು ಎಲ್ಲಿ ಹೋದ? ಹೋಯ್ಕಿಂತಡಿ ನಾನಲ್ಲಿ. ನೋಡ್ರಿ ಇಲ್ಲಿ ಅವ್ರದ್ದು. ಓ ಜೋಜ, ಹಾಂ ಹಾಂ, ಚಲೋ ಆತ್ ಬಿಡು. ಹ್ಞೂ ಬಂದೆ ಬಂದೆಪ್ಪ, ಬಂದೆ ಬಂದೆ ಬಂದೆ. ಹ್ಞೂ ಬನ್ನಿ. ಆ ಹುಡುಗನ ಎಬ್ಸಿದ್ ನೋಡ, ಒದ್ರ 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 ಎಬ್ಸಿದ. ಮತ್ತೆ ಡಬ್ಬಿಗೆ ಬಿದ್ದ ನನ್ನ ನೋಡ. ಯವ್ವ, ಡಬ್ ಬಿದ್ಗದಾನ ನೋಡ, ಡಬ್ಬಿದ್ದಾನ ಹೇಳ್ತ. ಇಲ್ಲಿ ನೋಡ್ರಿಪ್ಪ, ಇಲ್ಲೇ ಬಂದು ಯಾಕಂದ್ರೆ ಸುಸ್ತಾಗ್ಬಿಟ್ಟತ್ತಲ್ರಿ, ಸುಮ್ಮನೆ ಬಂದು ಮತ್ತೆ ಮನೆ ಕುತ್ಕೊಂಡಿದ್ವಿ. ಚಾ ಮಾಡಿದ್ರು, ಚಾ ಕುಡಿದ್ವಿ. ನಮ್ಮ ಅತ್ತಿ ಅಡಿಗೆ ನೋಡಕತ್ತ ಅದ್ರಾಗ ಬ್ಯಾಡವಿ ಅಂತ ಹೇಳಿದ್ರೆ ನಾ 500 ರೂಪಾಯಿ ಕೊಟ್ಟಾಡ್ರಿಪ್ಪ ನಮ್ಮ ಅತ್ತಿ. ನಿನಗಲ್ಲಿ ತಗೋರೋ, ನಿನ್ನ ಮಕ್ಳಿಗೆ ಹೋಗೋ ಮುಂದೆ ಏನಾರ ತಗೊಂಡ್ ಹೋಗಂತೈತಿ, ನಿನಗೆ ಸಣ್ಣರಿದ್ದ ಕೊಟ್ಟಲ್ಲ, ನಾನು ಮಾಡಿಲ್ಲ, ಈಗ ಯಾಕೆ ಒಲ್ಲೆ ಅನ್ನಕತ್ತಿ ಅಂತ ಅಂದು ಭಾಳ ಜುಲ್ಮಿ ಮಾಡಿ ನಮ್ಮ ಅತ್ತಿ ನನಗೆ 500 ರೂಪಾಯಿ ಕೊಟ್ಟಾಡ್ರಿ. ಬ್ಯಾಡ ಬಿ ವಾ ಎತ್ತಿ
ಏ ತಗೊಂಡು ಹೋಗುವ.
ನಿಮ್ಮ ಅವ್ವ ಯಾಕೆ ಕೊಟ್ಟಿವಿ?
ಏ ಹುಡುಗರಿಗೆ ಏನಾರು ತಗೊಂಡು ಹೋಗು.
ಹಾಂ ಇವ ಅವ್ರದ್ದು ಏನ್ರಿ ಪಾಪ, ನಮ್ಮ ಪಾತ ಹಾಕೋಬೇಕು, ದುಡಿಬೇಕು. ನಮ್ಮ ಅತ್ತೆ ದುಡಿಯಕ್ಕೆ ಹೋಯ್ಕಲ್ಲ ಎಲ್ಲ ಆಕಿ ವಯಸ್ಸಾಗ್ಯಾರಿ, ಸುಮ್ಮನೆ ಮನ್ಯಾಗ ಕುಂದ್ರಕಿ ಬ್ಯಾಡ ಅಂತ ಹೇಳಿದ್ರೆ ಕೇಳವಲ್ರಿ. ಕೊಟ್ಲ 500 ರೂಪಾಯಿನ ಇಟ್ಕೊಂತೀನ್ರಿಪ್ಪ. ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ಅಂಗಡಿ ಬಂದೆ ರೀ. ನಮ್ಮ ಮುಂತ ಎಗ್ ರೈಸ್ ಎಷ್ಟು ಪ್ಲೇಟ್ ಬೇಕಂತ?
ಎದಕ್ಕ? ಹೌದಾ?
2 ಪ್ಲೇಟ್ ಬೇಕಂತನಾ?
ಯಾವಾಗ
ಬಾ ಚಾಚಿ ಅಲ್ಲೇ ಉಣ್ಣಾಕ ಅಂತ ಯಾಕಂದ್ರೆ ನಾ ಅಂತ ಜಾಸ್ತಿ ಉಣ್ಣಾಕತ್ತೇ ಇಲ್ರಿ. ಈಕೆ ಮತ್ತೆ ಬಿಡವಲ್ಲ ಇಲ್ಲಿ ನನಗೆ. ನಾನಂತೂ ಅಲ್ಲಿರ್ತೀನಿ ಒಯ್ವ ನೀನು ಮತ್ತೆ ಬಾ ಅಂತಂದು ಇದು ಮಾಡ್ಕೊಂಡ್ ಬಂದಿರ್ತಾಳ್ರಿ. ಇಲ್ಲಿ ಬಂದಿನಿ ನೋಡ್ರಿ, ಚಕ್ಕೆ ಮಾಡ್ಯಾಳ, ಆಮೇಲೆ ಕಡೆ ಚಪಾತಿ ಹಿಟ್ಟು ನಾದಿಟ್ಟಾಳ. ಮತ್ತೆ ಇನ್ನೇನು ಮಾಡ್ಬೇಕು?
ತತ್ತಿ ಸಾರು ಮಾಡ್ಬೇಕು.
ತತ್ತಿ ಸಾರು ಮಾಡ್ಬೇಕನ ಈಗ?
ಹ್ಮ್ ಬ್ಯಾಡ ಬ್ಯಾಡ, ಏನದು
ಅಯ್ಯೋ ಹೋಲ್ ಬಿಡ, ಇದ್ದದ್ದು ಇದು ಮಾಡೋಣಂತ ಈಗ ಉಣ್ಣಂದ್ರಂತ. ಮೊದ್ಲ ದಣ್ಕೊಂಡಿರ್ತೀನಿ ನೀವು.
ಬೇಡ, ಡೈಲಿ ತತ್ತಿ ಚಲೋ ಆಗಲ್ವಾ?
ಇದು ಎಗ್ ರೈಸ್ ಅನ್ನ, ಇದೀಗ ಎಗ್ ರೈಸ್ ಮಾಡ್ದನ್ನ ನಾಲ್ಕನೇ ಡಬ್ರಿ ಈಗ ಇದು.
ಎಗ್ ರೈಸ್ 4ನೇ ಡಬರಿ ಇದೆ. ಹ್ಮ್
ಮಸ್ತ್ ವ್ಯಾಪಾರ ಆಗೈತಿ ಇವತ್ತು, ಚಲೋ ಆತ್ ಬಿಡಿಯವ್ವ. ನೋಡ್ರಿಪ್ಪ, ಇಲ್ಲೇ ಹಾಗೆ ಚಲೋ ಆತು ಮುಂತ, ಇಲ್ಲ ತಂದ್ರ ಚಲೋ ಆಕಿದ್ದಿಲ್ವಾ?
ಹ್ಞೂ ಚಾಚಿ, ಇವ ನನಗ ಅಲ್ಲಿಂದ ಇಲ್ಲಿ ಹೊತ್ಕೊಂಬರಕ್ ಆಗ್ತಿದ್ದಿಲ್ಲ,
ಹೋಗ ಇವ ಇಲ್ಲೇ ಮ್ಯಾಕ ಕೆಳಗ ಮ್ಯಾಕ ಅಡ್ಡಾಡಿ ಕುತ್ಕೊಂಡಿ ಅದು ಮಾಡೇ ಊಟ ಬಿಸಿ ತಗೊಂಡ್ ಹಾಕತೈತಿ. ಮತ್ತೆ ಇನ್ನು ಮಿಕ್ಸ್
ಅದಕ್ಕ ಸುಮ್ನ ಎಲ್ಲ ಇಲ್ಲೇ ಸಾರ ಸಟ್ ಏನಿಲ್ಲ ನೋಡ.
ಚಲೋ ಆತು ಬಿಡು, ಚಲೋ ಆತು.
ಮನಿಗ್ ಹೋಗೋದು, ಜಳಕ ಮಾಡೋದು, ಮಕ್ಕಣ್ಣದು, ಎರಡ ಕೆಲಸ ಅಲ್ಲಿ.
ಅಷ್ಟ ಎಡ ಕೆಲಸ.
ಬೆಳಗ್ಗೆ ಹುಡುಗರು ಊಟ ನಾಷ್ಟ ಎಲ್ಲ ಇಲ್ಲೇ.
ಹೌದಾಳ ಹೌದು, ಎಲ್ಲ ಇಲ್ಲೇ ಆಗೈತಿ.
ಒಂದೊಂದ್ಸರಿ ಜಲ್ದಿ ಹುಡುಗರು ಬಂದೆ ಅಂದ್ರ ಹೊಟ್ಟೆ ಹಸ್ತ್ರ ಅಲ್ಲಿ ಮಾಡ್ಬಿಡ್ತಾರ ಮನ್ಯಾಗ.
ಹ್ಞೂ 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 ಅಲ್ಲಿ ಮಾಡಂಗಿಲ್ಲ.
ಅಲ್ಲಿ ಮಾಡಿದ್ನಿ ಅಂದ್ರ ಇಲ್ಲಿ ಮಾಡಲ್ಲ, ಇಲ್ಲಿ ಮಾಡಿದ್ರ ಅಲ್ಲಿ ಮಾಡಲ್ಲ, ಮಾಡ್ಬಿಡ್ತಾರ.
ಹೌದು. ಹ್ಞೂ ಹ್ಞೂ
ಹಂಗೇನಿಲ್ಲ, ಅವ್ರ ಶಾಲೆಗಿಂತ್ರ ಬಂದು ಇಲ್ಲಿ ಬಂದ್ರ ಉಂಡ ಬಿಡ್ತಾರ.
ಅವ್ರ ಚಾಚಾ ಬೇಕಾದ ಮಧ್ಯಾಹ್ನ ಉಣ್ ಬರ್ರಿ ಅಂತಂದ್ರೆ ಯಾಕೆ ಉಣ್ವಲ್ರಿ ನೀವು ಅಂತೇಳಿ ಅಂದ.
ಹ್ಮ್ ಇಲ್ಲ ಉಂತಾರ ಒಮ್ಮೊಮ್ಮೆ, ಒಮ್ಮೊಮ್ಮೆ ಇಲ್ಲಿಗೆ ಬಂದ್ಬಿಡ್ತಾರ.
ಹ್ಞೂ ಹೌದು.
ಅಲ್ಲಿ ಉಂಡ್ರಿ ಹೇಳ್ತಾರ ಅವ್ರು, ಒಲ್ಲೆ ಅಲ್ಲಿ ಊಟ ಮಾಡಿ ಬಂದೀನಿ ಅಂತಾರೆ.
ಹ್ಞೂ ಹ್ಞೂ
ಇಲ್ಲಿ ಊಟ ಮಾಡಿದ್ರ ಅಲ್ಲಿ ಅವ್ರು ಕರೆದ್ರು ಹೋಗಲ್ಲ, ಊಟ ಮಾಡಿ ಬಂದೀನಿ ಅಂತಾರೆ.
ಹ್ಞೂ ಹೌದು ಹೌದು.
ಅಮ್ಮ ಅದಾಳಲ್ಲ, ಉಣ್ ಬರ್ರಿ ಉಣ್ ಬರ್ರಿ ಅನ್ನಕತ್ತಿ ಬಿಟ್ಟಿರ್ತಾಳ.
ಆಕೆ ಹಂಗ ಒಮ್ಮೆ ಹಚ್ಚ ಚಲಿ ಅನ್ನಕತ್ ಬಿಡ್ತಾಳ ಯವ್ವ.
ಉಣ್ಲಿಲ್ಲ ಅಂದ್ರ ಬಯಕ್ ಹತ್ತಿ ಬಿಡ್ತಾಳ.
ಈಗ ಆಕಿ ತತ್ತಿ ಸಾರು ಮಾಡಾಕ ಮಸಾಲೆ ಮಾಡಾಕತ್ತಾಳ್ರಿ. ತತ್ತಿ ಸಾರು ರೆಡಿ ಆಗಾಕತ್ರಿ. ಇವ ಇವತ್ತು ನನಗೂ ಸುಸ್ತಾತ್ ಬಿಡ ಇವ. ನನಗೆ ಇವತ್ತು ಗುಡ್ಡ ಹತ್ತಿ ಗುಡ್ಡ ಇಳಿದ್ರ ಅಂದ್ರ ಭಾಳ ಸುಸ್ತಾಗೈತಿ ಇವ.
ಸುಸ್ತಾತ ಮತ್ತು ಅಲ್ಲಿ ಹೋಗ್ಬಂದ್ರಿ ಇಲ್ಲಿ ಹೋಗ್ಬಂದ್ರಿ ನಂದು ನನಗ.
ಹ್ಞೂ ಇವ ಮತ್ತೆ ಇನ್ನು ನಿಮ್ಮ ತಂಗಿದಕ್ಕೆ ಹೋಗೋಣ ಅಂದ್ಲ ಇವ ಅಲ್ಲಿ ಆ ಗುಡಿ ನೋಡಾಕ. ನನಗೆ ಆಗ್ಬೇಕಲ್ಲ, ನೀವು ಹೋಗಿದ್ರು ಹೋಗ್ರಿವ, ನಾ ಬೇಕಂತ ಕುಂದಿರ್ತಿಂದೆ. ಕಾಕಾಯನಂದ ಸ್ಟೀಮರ್ ಹೋಗೇ ಬಿಡತ್ತಿ ವಾಪಸ್ ಅಂದ್ರ. ಹಂಗ ಬಂದ ಬಿಟ್ಟಿವ ಇವ.
ಇಲ್ವಾ ನನಗ ಬರ್ತಿದ್ದೆ ನೋಡ್ತಿ ನೋಡಿಲ್ ನೀ ನಂದಿಲ್ಲಿ ಎಷ್ಟು ರಶ್ ಇತ್ತು ಇವತ್ತು.
ಗದ್ಲ ಹೌದು, ಗದ್ಲ ಭಾಳ ಇತ್ತು.
ಈಗ ರೈಸ್ ಹೋದ್ರು ಖುಷಿಯಾಗಿರ್ತೀವಿ, ಹೋಗ್ಲಿಲ್ಲ ಅಂದ್ರು ಖುಷಿಯಾಗಿರ್ತೀವಿ. ಅಷ್ಟಕೊಂಡ ಸಾಕಾದಂಗ ಆಗ್ಬಿಡ್ತೈತಿ ಇವತ್ತು ನಮ್ಗ.
ಹೌದು ಹೌದು ಹೌದು. ನಾನು ಚಪಾತಿ ಲಟ್ಟಿಸ್ಕೊಡ್ತೀನವ ಅಂತಂದ್ರೆ ಆಕೆ ನನಗೆ ಮುಟ್ಟಿಸ ಕೊಡೋಲ್ರಿಪ್ಪ. ನಾನು ಇದು ಮಾಡ್ಕೊಡ್ತೀನಿ ಬೇಸು ಅಂತವ ಅಂತಂದ್ರೆ ಈಗೇನು ನಮ್ದು ಗಿರಾಕಿಲೆಲ್ಲ ಗಿರಾಕಿ ಹೋದ್ವಿ ಕಡಿಮೆ ಅದ, ನಾ ಎಲ್ಲ ಲಟ್ಟಿಸ್ತೀನಿ ಸುಮ್ಮನಿರು ಅಂತ ಹೇಳಂದೆ. ಮತ್ತು ಆಸಿಫನ ಫೋನ್ ಮಾಡಿ ಕರೆದ್ರಿ, ಈಗ ಅವನು ಬಂದಾನ್ರಿ ಆಸಿಫನ. ಸಣ್ಣ ಸಣ್ಣ ಮಾಡ್ಬಿಡು. ಅನ್ನ ಸಾಂಬಾರು ಮಾಡ್ಬೋದು, ಮಾಡ್ತೀರಿ ಅನ್ನ ಸಾಂಬಾರು?
ಮಧ್ಯಾಹ್ನ ಅನ್ನ ಸಾಂಬಾರು ಮಾಡಿರ್ತೀವಿ. ಅನ್ನ ಸಾಂಬಾರು ಒಂದೊಂದು ಇದು ಹಪ್ಪಳ, ಅವು ಇವು ಬೆಳಕದ ಕಾಯಿ ಸತಿ ಕರ್ದು ಕೊಟ್ಟಿವಿ.
ಹಾಂ, ಬಳಕದ ಕಾಯಿನ ತೊಗೊಂಬಂದಿರನ?
ಇಲ್ಲ ನಮ್ಮ ಮನಿ ಮಾಡಿ ಕಟ್ಟಿದ್ವಲ್ಲ, ಟೇಸ್ಟ್ ಹಾಕವಂದು ಕರ್ದು ಕೊಟ್ಟಿದ್ವಿ.
ಹ್ಞೂ ಹ್ಞೂ ಹೌದು ಬಿಡು, ಚಲೋ ಆತು.
ಪಾಪ ಅವ್ರಾದ್ರೂ ಒಟ್ಟಿಗೆ ಊಟ ಮಾಡ್ತಾರ.
ಹ್ಞೂ
ಬ್ಯಾಡ ಸಗಿ ಅತ್ತಾಗ ನಾವು ಕರ್ಕೊಂಡಿದ್ವಿ ಅವತ್ತು.
ಹ್ಞೂ
2 ಸಲ ಮಧ್ಯಾಹ್ನ ಊಟಕ್ಕೆ ಕೊಟ್ಟಿದ್ವಿ.
ಹೌದನ? ಹ್ಞೂ ಚಲೋ ಆತು ಬಿಡು. ಇಲ್ಲಿ ನೋಡ್ರಿ ಅವ್ರ ಮಾಮು ಮತ್ತೆ ಚಪಾತಿ ಮುರಿದು ಕೊಡಕತ್ತಾನ್ರಿ ಹಂಗ.
ತತ್ತಿ ಸಾರು, ಚಪಾತಿ,
प्याज होना क्या? प्याज मिर्चा
ಮೆಣಸಿನ್ಕಾಯಿನ ಕೊಡು ಪಾಪ ಅವಂಗ,
ಮಿರ್ಚಿಕಾಯಿ ಬೇಕಲ್ಲಿ?
ತಿನ್ನಂಗಿಲ್ಲ. ಅದ್ವಾ ಚಪಾತಿ ಇನ್ನೊಂದಾದ್ರ ಎರಡದಾನ.
ಇನ್ನೊಂದೆರಡು ಅದು.
ಹ್ಞೂ ಇಲ್ಲಿ ನೋಡ್ರಿಪ್ಪ, ಎಗ್ ರೈಸ್ ಮಾಡಕತ್ಲ ನಮ್ಮ ಮುಂತ. ಹೇಳಿದ್ರಲ್ರಿ ನೀವು ಎಗ್ ರೈಸ್ ರೆಸಿಪಿ ತೋರ್ಸನ್ರಿ ಅಂತಂದು. ಏನು ಹಾಕಿದ್ ಮುಂತ ಈಗ ನೀನು? ಎಣ್ಣೆ ಹಾಕಿದ್ ಬಿಡು, ಉಳ್ಳಾಗಡ್ಡಿ ಹಾಕಿದ್ದಿ.
ಎಣ್ಣೆ ಹಾಕಿದ್ರಿ, ಉಳ್ಳಾಗಡ್ಡಿ ಮತ್ತು ಹಿಂದಡೆ ಮೆಣಸಿನ್ಕಾಯಿ ಹೆಚ್ಚಿಟ್ಟಿದೆ,
ಹಾಂ ಹಾಂ ಯಾಕಂದ್ರೆ ಒಬ್ಬೊಬ್ರು ಒಂಥರ ಹೇಳ್ತಾರೆ ಈಕಿಗೆ ಮಾಡಾಕ್ರಿ, ಮೆಣಸಿನ್ಕಾಯಿ ಹೆಚ್ಚು ಹಾಕ್ರಿ ಅದ್ರಾಗ ಅಂತ ಹೇಳ್ತಾರೆ. ಹಾಗಾಗಿ ಮೆಣಸಿನ್ಕಾಯಿ ಉದ್ದಾಗ ಹೆಚ್ಚಾಕಿ ಹೇಳ್ರಿ ಈಕಿ.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ.
ಹಾಂ
ಈಗ ನೆಕ್ಸ್ಟ್ ತತ್ತಿ ಒಡೆದು ಹಾಕ್ತೀನಿ.
ಹಾಂ
ಇದನ್ನೊಂದು ಸ್ವಲ್ಪ ಡ್ರೈ ಆದ್ಮೇಲೆ
ಮತ್ತು ಅದೇನ ಪುಡಿ ಹಾಕಿದ್ರಲ್ಲ ಗರಂ ಮಸಾಲಾನ, ಯಾವ ಮಸಾಲೆ ಅದು?
ಇದು ಗರಂ ಮಸಾಲ ಚಕ್ಕಿ ಅದು.
ಗರಂ ಮಸಾಲಾನ ಅದು? ಹಾಂ ಹಾಂ
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಪುದೀನ ಮಿಕ್ಸಿನ ಹಾಕ್ಕೊಂಡು ಇಟ್ಕೊಂಡಿರ್ತೀನಿ.
ಓಹೋ, ಅಲ್ಲ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ.
ಪುದೀನ, ಕೊತ್ತಂಬರಿ
ಹ್ಞೂ, ಅದನ್ನ ಮಿಕ್ಸಿ ಒಳಗೆ ಹಾಕಿ ಇಟ್ಕೊಂಡ್ಬಿಟ್ಟಿರ್ತಿದ್ದೆ.
ಹಾಕಿ ಇಟ್ಕೊಂಡ್ಬಿಟ್ಟಿರ್ತೀನಿ 2 ದಿನ ಆಗಷ್ಟು.
ಹ್ಞೂ ಹ್ಞೂ ಹೌದನ? ಹ್ಞೂ ಹ್ಞೂ
ಇದೊಂದು ಸ್ವಲ್ಪ ಡ್ರೈ ಆದ್ಮೇಲೆ ರೈಸ್ ಹಾಕಿ ಒಂದು ನಿಂಬೆ ಹಣ್ಣು ಹಿಂಡ್ಬೇಕಾ, ಆಮೇಲೆ ಕಟ್ ಕಳಿಸ್ಬಿಡು.
ಹ್ಞೂ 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 ಈಗ ಅನ್ನ ಹಾಕಿ ಕೈ ಆಡ್ಬಿಡೋದು, ಮತ್ತು ಒಣ ಖಾರ ಹಾಕ್ಬೇಕನ್ ಮೇಲೆ.
ಅವ್ರಿಗೆ ಖಾರ ಬೇಕಲ್ಲ, ಒಣ ಖಾರ, ಒಂದು ಸ್ವಲ್ಪ ಎಣ್ಣೆ.
ಹಾಂ ಹಾಂ ಹ್ಞೂ ಹ್ಞೂ ಒಬ್ಬೊಬ್ಬರು ಒಂಥರ ಟೇಸ್ಟ್ ಕೇಳ್ತಾರೆ ಇಲ್ಲಿ.
ಒಬ್ಬೊಬ್ರು ಒಂದೊಂದ್ ಥರ. ಅವ್ರು ಹೇಳಿ ಟೇಸ್ಟ್ ಮಾಡಿಕೊಟ್ವಿ, ಡೈಲಿ ಬರ್ತಾರೆ.
ಹಾಂ ಹಾಂ
ಮಾಡ್ಕೊಳ್ಳೆ, ಏ ಇಲ್ಲ ನಾನು ನಿನ್ನ ಹೇಳಿದ್ದು ಹಾಕಿಲ್ಲಲ್ಲ, ನಾ ತೊಲ್ಲೆ ಅಂತಾರೆ.
ಹ್ಞೂ ಹ್ಞೂ ಹಾಂ ಹ್ಞೂ ನಿಂಬೆಹಣ್ಣು ಹಿಂಡಿದ್ದೇನೆ ಈಗ.
ಒಂದು ನಿಂಬೆ ಹಣ್ಣು ಹಿಂಡಿ ಹಿಂಗೆ ಡ್ರೈ ಮಾಡಿಬಿಟ್ರೆ ಟೇಸ್ಟ್ ಅನ್ನಿಸ್ತದ ಅವ್ರಿಗೆ.
ಹ್ಞೂ ಒಂದು ಹೋಳ್ಗೆ ರೀ, ಸಣ್ಣ ಹೋಳ್ಗೆ ಇರ್ತಾವಲ್ರಿ ಅಂಥದ್ದು ಒಂದು.
ಈ ಥರ ಹೆಚ್ಚಿಟ್ಕೊಂಡಿರ್ತೀನಿ.
ಈ ಥರ ಹೆಚ್ಚಿಟ್ಕೊಂಡಿದ್ದು ಒಬ್ಬೊಬ್ರಿಗೆ ಒಂದು ಹಿಂಡಿ ಕೊಟ್ಬಿಡ್ತಾಳ್ರಿ ಬೇಕಾ.
ಈ ಥರ ಮಸಾಲ ಹಾಕಿ ಇಟ್ಕೊಂಡಿರ್ತೀನಿ.
ಚಲೋ ಆತ್ ಬಿಡು. ಆತಾ ಈಗ?
ಆಯ್ತು ನೋಡ್ರಿ, ಪಾರ್ಸಲ್ ಕಟ್ಟೋದಷ್ಟ ಈಗಿದು.
ಹ್ಞೂ
ಒಂದು ಪಾರ್ಸಲ್ ಹೇಳಿ ತಗಮ್ಮ ಸೇರ.
ಹ್ಞೂ ಪಾರ್ಸಲ್ ಹೇಳಿ ಹೋಗ್ಯಾರ ಅವ್ರು. ಇದು ಬೇಕಾದ್ನ ಎಗ್ ಅವ್ರಿಗೆ
ಯಾರಿಗೆ ಏನ ಹೇಳೇ ಇಲ್ಲ ಅವ್ರಿನ್ನ.
ಹೇಳಿಲ್ಲನ?
ಇಲ್ಲ, ರೈಸ್ ಹಾಕ್ರಿ ಅಂದಿದ್ರಂತ, ರೈಸ್ ಹಾಕಾಕತ್ತೀನಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಒಂದು ತಟ್ಟೆ ಕೊಡಬೇಕು.
ಯಾವ್ದು ಹಸಿ ಅದ
ನಿನಗನ?
ಹಾಂ, ಪುಣ್ಯ.
ಹೌದನ?
ಒಂದು ತಗಮ್ಮ.
ಇಲ್ಲಿ ನೋಡ್ರಿ ನಮ್ಮ ಸೈರ ಊಟ ಮಾಡಕತ್ತಾಳ್ರಿ. ಆಮೇಲೆ ಕಡೆ ನಮ್ಮ ದೌಲ್ ಬಿ ಬಂದು ನಮ್ಮ ಅವ್ವ ಬಂದಾರ, ಹಾಕಿ ಕೊಡಕತ್ತಾಳ್ರಿ ಮುಂತ ಈಗ ಅವ್ರಿಗಿನ.
ಮನಿಗೆ ಹೋಗಿ ಮಾಡೋದಾಗಲ್ಲ ಅಂದೆ ಇಲ್ಲೇ ಹಮ್ಕೊಂಬಿಟ್ಟಿನಿವ ನಾನಂತ್ರ. ನಮಗ ಅಲ್ಲಿ ಬರ ನೋಡ್ತಿಲ್ಲ, ಎಲ್ಲ ಸಾಮಾನ್ ಸಟ್ ಎಲ್ಲ ಇಲ್ಲೇ ಅದ ನಮಗ.
ನಮಗೂ ಮನ್ಯಾಗ ಕುಂದ್ರಂಗ ಆಗೋಲ್ತ ಅಂಗಡಿ ನೋಡೋದ್ರೊಳಗ ಅಂದ್ರ. ನಮಗೂ ಮನ್ಯಾಗ ಕುಂದ್ರಂಗ ಆಗಲ್ತ ಅಂದೆ ಅಂಗಡಿ ನೋಡೋದ್ರೊಳಗ ಅಂದ್ರ.
ಹಾ,
ಊಟ ಮಾಡಿದೆ.
ಊಟ ಮಾಡಿದವ, ಚಪಾತಿ ತಿಂದ ಅನ್ನ ಉಂಡ ಊಟ ಮಾಡಿದವ.
ಏ ಚಪಾತಿ ನುಚ್ಚಕ್ಕಿ ಅನ್ನ ಮಾಡಿದ್ದೆ, ಊಟ ಮಾಡಿದ್ರು.
ಹ್ಮ್ ಏನಾಗೈತಿ? ಮಸ್ತ್ ಐತೆ, ಸೂಪರ್ ಆಗೈತೆ. ಇನ್ನು ನಾನು ವಿಡಿಯೋನ ಸ್ಟಾರ್ಟ್ ಮಾಡಿಲ್ರಿ. ನಮ್ಮ ತಂಗಿ ಮಸ್ತ್ ಆಗೈತಿ, ಸೂಪರ್ ಆಗೈತಿ ಅಂತ.
ಹಂಗಲ್ ಚಾಚಿ, ಮಲ್ಲಿಕಂದು ಸೂಪರ್ ಆಗೈತಿ, ಅಂಗಡಿ ಒಳಗ್ ಬಂದ್ ಈಗ ಊಟ ಮಾಡಾಕತ್ತೀನಲ್ಲ ಅಂತಾಳ ಇವಾಗ.
ಆ. ಹಾಂ. ಹಾಂ ಹಾಂ ಅಲ್ಲ, ಅದು ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ಹೇಳ್ಬೇಕಾ? ನಾನು ಫೋನ್ ತಗೊಂಡ್ ಬರಾಕತ್ತೀನಿ, ಮಸ್ತ್ ಆಗೈತಿ, ಸೂಪರ್ ಆಗೈತಿ.
ಅಂದ್ರ ಇನ್ನು ಸೂಪರ್ ಆಗಿಲ್ಲ ಅಂತಾಳ ನಮ್ಮ ಅಕ್ಕ ಅಂದು ಮಾಡಾಕತ್ತಾಳ್ರಿ
ಏ ಹಂಗಲ್ಲ, ಅದು ಹಿಂದ ಹೊಳಿ ಚಳಿ, ಮುಂದ ಬಿಸಿ ಊಟ ಅಲ್ಲ, ಅದಕ್ಕೆ ಮಸ್ತ್ ಆಗೈತೆ.
ಹೌದಾ?
ಹಿಂದ್ ಕಸಾರ್ ಕುಂದ್ರ ಬೇವ. ಹಾಂ, ಹಿಂದ್ ಕಸಾರ್ ಕುಂದ್ರ. ಹೆಂಗೈತ ನಿನಗೆ? ಮಸ್ತ್ ಐತನ? ಸೂಪರ್ ಆಗೈತನ?
ನಮಗೀಗ ಅಂಗಡಿನ ಒಂದ್ ಮನಿ ಆಗೈತ್ ನೋಡ್ ಚಾಚಿ, ನಮ್ಮ ಅಂಗಡಿನ ಮನಿ.
ಹೌದೌದು. ಹಾಂ.
ಈ ಕಡೆ ಹಿಂದಕ್ಕ ಎಲ್ಲಾ ತಗಡು
ತತ್ತಿ ಪಲ್ಯ ಮಸ್ತ್ ಐತೆ.
ಆ.
ಗಿಡ ಹಾಕಿ ಮಸ್ತ್ ಆಗೈತಿ.
ತತ್ತಿ ಪಲ್ಯ ಮಸ್ತ್ ಆಗೈತೆ.
ಒಣ ಕೊಬ್ಬರಿದದು ಚಲೋ ಆಕೈತಿ ಮತ್ತೆ.
ಚಲೋ ಆಗೈತೆ.
ಈಗ ಅವ್ವಾರು ಊಟ ಮಾಡಿ ಹೋದ್ರಿ. ಇಲ್ಲಿ ಚಪಾತಿ ಮತ್ತು ಆಮ್ಲೆಟ್ ಹಾಕ್ಯಾಳ್ರಿ. ಇಲ್ಲಿ ತತ್ತಿ ಸಾರು. ಮತ್ತು ಆಮ್ಲೆಟ್ ಯಾಕೆ ಹಾಕಿದನ್ನ? ಆಮ್ಲೆಟ್.
ಈಗೆಲ್ರು ಊಟ ಮಾಡಿದ್ರ್ಯಾ?
ಹ್ಞೂ.
ಈಗ ತಡಿ ಒಂದ್ ಆಮ್ಲೆಟ್ ಹಾಕ್ಬಿಡಣ ಚಾಚಿಗೆ ಅಂತ ಹಾಕಿದೆ.
ಬಾ, ನೀ ತಗೊಂಬಾ.
ನಾನು ಹಾಕ್ಯನಕತ್ತೀನಿ ತಗೋರಿ.
ಇಲ್ಲಿ ಬರ್ತಿಲ್ಲ?
ಅಲ್ಲೇ ಬರ್ತೀನಿ ಚಾಚಿ ನಾನು.
ಹ್ಞೂ, ಬಾ. ಮನೆಗೆ ಬಂದೆ ನಾನು. ಈಗೆಲ್ಲ ಕಡೆ ಹೊಂಟ್ರ ನಮ್ಮ ಮನೆಗೆ ನೀವು? ಮುಗೀತಾ ಈಗ ನಿಮ್ಮ ಡ್ಯೂಟಿ ಇಲ್ಲಿದ? ಹಾಂ, ಮನೆಗೆ ಹೊಂಟ್ರಿ ಈಗ ಇವ್ರು. ನಾನು ಊಟ ಮಾಡಿ ಬಂದೆ ರೀ. ಮತ್ತು ಫ್ರೆಂಡ್ಸ, ನಮ್ಮ ತವ್ರ ಮನಿದು ವಿಡಿಯೋ ಹಾಕಕತ್ತೀನಿ ರೀ ನಾನು. ಬ್ಯಾಕ್ ಟು ಬ್ಯಾಕ್ ಅಂತಾರಲ್ರಿ, ಒಂದರಿಂದ ಒಂದು ಅಂತಾರಲ್ರಿ, ಹಂಗೆ ಹಾಕಾಕತ್ತೀನಿ ಫ್ರೆಂಡ್ಸ. ನಿಮಗೆಲ್ಲರಿಗೂ ಖುಷಿ ಆಗೈತಿ ಅಂತ ಅನ್ಕೊಂತೀನಿ ರೀ. ಯಾಕಂತಂದ್ರೆ ನಿಮ್ಮ ಕಮೆಂಟ್ ಹಂಗಿರ್ತಾವೆ ರೀ. ನಿಮ್ಮ ಖುಷಿ ಒಳಗೆ ನೋಡಿ ಮತ್ತೊಂದಿಷ್ಟು ಡಬಲ್ ಡಬಲ್ ಖುಷಿ ಆಕೈತಿ. ನನ್ನ ಖುಷಿ ನೋಡೋದ ನಿಮ್ಗೊಂದು ಖುಷಿ ಅನ್ಸಾಕತೈತಲ್ರಿ. ಅದು ನಾನು ಪುಣ್ಯ ಮಾಡೀನಿ ಫ್ರೆಂಡ್ಸ. ನಿಮ್ಮ ಸಪೋರ್ಟ್ ಸದಾ ಹಿಂಗೆ ಇರಲಿ ಅಂತಂದು ನಿಮ್ಮಲ್ಲಿ ನಾನು ಬೇಡ್ಕೊಂತೀನಿ ರೀ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಒಂದು ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಾನು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ blog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.